ಮಾನ್ಯ ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು
ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ.
ಅದನ್ನ ಓದಿ ಹೇಳಿದಾರಲ್ಲ.
ಡೆತ್ ನೋಟ್ನಲ್ಲಿ ಐತ್ರಿ ಅಧ್ಯಕ್ಷರೇ.
ಇದನ್ನು ಓದ್ಲಿಲ್ಲ.
ಅಲ್ಲಿಂದ ಕೊನೆಗೆ ಅಧ್ಯಕ್ಷದ್ದು ಐತಿ ನೋಡ್ರಿ. ಇಪ್ಪತ್ನಾಲ್ಕು ಐದು ಎರಡ್ ಸಾವಿರ ಇಪ್ಪತ್ನಾಲ್ಕು ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಸ ತಿಳಿಯಪಡಿಸಲಾಗಿ ಅವರು ಇನ್ನೂ ಎರಡು ಮೂರು ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡುವುದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನಿನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಬೇಕಾದ್ರೆ ಓದ್ತೀನಿ, ಅದು ಇದೆ ನನಗೆ
ಅಧ್ಯಕ್ಷರ ಹೆಸರು ಇದೆ ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಇದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ.
ಇಡೀ ಸದನಕ್ಕೆ
ಆಯ್ತು, ಅದು ಡೆತ್ ನೋಟ್ ಡೆತ್ ನೋಟ್ ಆಗಿ ಎಲ್ಲ ಸಿ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ತಿದ್ದಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗಳಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಈಗ ನಮ್ಗ್ ಗೊತ್ತಿಲ್ಲ, ಇದನ್ನೆಲ್ಲ ಕೈ ಬಿಟ್ಟು ನಿಮ್ಮ
ಆಯ್ತಲ್ಲ, ಈಗ ಕೂತ್ಕೊಳ್ಳಿ.
ಏ
ಮಂತ್ರಿದು ನಿಮ್ಮ
ಈಗ
ನೋಡಿ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರದು ಕೈ ಬಿಡ್ತೀವಿ ಅಂತ ಹೇಳೋದ್ರೆ ನಮ್ದೇನು
ಈಗ ನೀವು ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಲಿಕ್ಕೆ
ಈ ತರ ಮಧ್ಯ ಮಧ್ಯೆ ಹೆಂಗೆ
ತೊಂದರೆ ಇಲ್ಲ.
ನೀವು ಎದ್ದು ನಿಂತ್ರೆ
ಏನ್ರಿ
ಯಾಕೆ ತಪ್ಪು ಮಾಹಿತಿ
ಆಗ್ತದಾ?
ನೀವು ಮಿನಿಸ್ಟರ್ ಆಗಿದ್ದವರು?
ಕೊಡ್ತಾ ಇದ್ದೀರಿ ನೀವು?
ಇನ್ವೆಸ್ಟಿಗೇಷನ್ ಆಗುವಾಗ ಯಾವ್ದು ರೆಕಾರ್ಡ್ ಏನ್ ಮಾಡ್ಲಿಕ್ಕೆ ಅದು
ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು.
ಏನು ಮಾಹಿತಿ ಕೊಡ್ಬೇಡಿ, ಕೂತ್ಕೊಳ್ರಿ.
ಅಲ್ಲಿ ಇರ್ತದೆ, ಹಾಗೆ ಇರ್ತದೆ ಇದಕ್ಕೆ.
ನನಗೆ ಗೊತ್ತಿದೆ ಮಾಹಿತಿ ಎಲ್ಲ, ನನಗೆ ಗೊತ್ತಿದೆ, ಕೂತ್ಕೊಳ್ಳಿ.
ಖಂಡಿತ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಸದನಕ್ಕೆ.
ನೀವು
ನೀವೊಬ್ರು
ಆಯ್ತು, ಈಗ
ಹೇಳುವಾಗ ಹೇಳ್ಬೇಕಾಗಿತ್ತು ಮಾಹಿತಿನೆಲ್ಲ, ಕೂತ್ಕೊಳ್ಳಿ.
ಹಿರಿಯ ಸದಸ್ಯರಾಗಿ ಇದಲ್ಲ, ಅವನ ಅವನ ಸಾವಿನ ಇದ್ರ ಮೇಲೆ ಆಟ ಆಡಕ್ಕೆ
ಇಲ್ಲ, ಆಗಲ್ಲ. I I don't touch. No no I I am
ಇರ್ತ
ಹೋಗ್ಬಾರ್ದು
not yielding,
ಜ್ಞಾನೇಂದ್ರ ಬೋಸ್
ಸರ್ಕಾರ.
I am not yielding.
ಇಲ್ಲ, ನೀವು ನೀವು ತಪ್ಪಾಗಿ ಇದು
ಆಯ್ತು, ನೀವು ಕೂತ್ಕೊಳ್ಳಿ. ಈಗ
ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ದೇನೆ ಓದ್ತೀರಾ?
ಮಾಡಿದ್ದೀರಿ.
ಏನಿದ್ರು ಕೂಡ ಎನ್ಕ್ವೈರಿ ನಡೀತಾ ಇದೆ ಇದರಲ್ಲಿ.
ನೀವು ಸ್ಟೇಟ್ಮೆಂಟ್ ಸರಿ ಮಾಡಿ, ನೀವು ಸ್ಟೇಟ್ಮೆಂಟ್ ಸರಿ ಮಾಡಿ ಸರಿಯಾಗೋದಿಲ್ಲ ಇದು.
ಉತ್ತರ ಬೇಡ ಅನ್ನೋದು
ಯಾವ ರೀತಿ ಆಗ್ತದೆ ಹಾಗಾದ್ರೆ?
ಡೆತ್ ನೋಟ್ ಚೇಂಜ್ ಮಾಡಿದ್ರು ಉದ್ದೇಶಪೂರ್ವಕವಾಗಿ ಕೈ
you do not want.
ಆಯ್ತು, ರೆಕಾರ್ಡ್ ಅಲ್ಲಿ ಇರ್ತದಲ್ಲ, ಅದು ನೀವು ತಿನ್ಲಿಕ್ಕೆ ಆಗ್ತದೆ ಯಾರಿಗಾದ್ರು?
ಬಿಡ್ತಾ ಇದ್ದೀರಿ.
ಯಾಕೆ ತಿನ್ಲಿಕ್ಕೆ ಆಗ್ತದೆ? ನೀವ ನೀವು ಡಿಸ್ಟರ್ಬ್ ಯಾಕೆ ಮಾಡ್ತೀರಿ?
ತಪ್ಪಾದಿಗೆ ಹೇಳಿದಾರೆ ಅವರು.
ನೀವು ಕೂತ್ಕೊಳ್ಳ ಇದನ್ನು.
ನಾನು ಈಗ ಈಗ ನಿಮ್ for your benefit of the opposition parties, I am going to read out the entire entire death note.
ಮುಖ್ಯಮಂತ್ರಿಗಳು ಉತ್ತರ
ಆಯ್ತು,
Okay. Chandrashekhar P ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ.
ಈಗ ಓದ್ತಾರೆ, ಆಯ್ತು, ಕೂತ್ಕೊಳ್ಳಿ, ಫುಲ್ ಆಗಿ ಓದ್ತಾರಲ್ಲ, ಆಯ್ತು. ಈಗ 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 ಕೇಳಿ, ಈಗ ಓದಿ.
ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ.
ಈಗ
ಒಬ್ಬ ಹಿರಿಯ
A J A G Padmanabha,
ಅಲ್ಲ, ಈಗ ಓದ್ತಾನೆ ಕೇಳಿ ಅಲ್ಲ, ಇಡೀ ಡೆತ್
ಮಾತಾಡ್ಲಿ, ಕೂತ್ಕೊಳ್ರಿ.
Bengaluru, ಅವರ ಸಂಗಡಿಗರು.
ಅದನ್ನು ಓದ್ತಾನೆ ಕೇಳಿ. ಈಗ
ಶ್ರೀ ಪರಶುರಾಮ ಡಾ ದುರ್ಗಣ್ಣನವರ ಲೆಕ್ಕಾಧಿಕಾರಿಗಳು,
ನೀವ್ ಏನ್ ಅರ್ಥ ಆಗ್ತದೆ?
ಇದು ಅಕ್ಷಮ ಅಪರಾಧ.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ.
ಒಬ್ಬ ಸಭಿಕನ ಸಾವಿನ ದೊತ್ತಗೆ ಚೆಲ್ಲಾಟ.
ಶ್ರೀಮತಿ ಸುಚಿಸ್ಮಿತಾ ರಾಹುಲ್, ಮುಖ್ಯ ವ್ಯವಸ್ಥಾಪಕರು, Union Bank of India, M G ರಸ್ತೆ ಶಾಖೆ, ಬೆಂಗಳೂರು.
ಅದು ಈಗ reply ಆದ ನಂತರ ಕೇಳಿ, ನೀವು reply ಆದ ನಂತರ ಕೇಳಿ.
ಇತ್ತೀಚೆಗೆ ಮಾರ್ಚ್ ಇಪ್ಪತ್ನಾಲ್ಕರ ಮಹಿಳೆಯಲ್ಲಿ ಕಡ್ಡಾಯವಾಗಿ Union Bank of India, Vasant Nagar ಶಾಖೆ, ಬೆಂಗಳೂರು ಬ್ಯಾಂಕ್.
ಎದ್ದದ ಕೂತ್ಕೊಳ್ಳಿ ಈಗ.
ನಾನು ಓದ್ತಾ ಇದ್ದೀನಲ್ರಿ, ಬೇಡ ನಿಮ್ಗೆ, ಅದೇ ಓದ್ತಾ ಇದ್ದೀನಲ್ರಿ.
ಆಯ್ತು, ಈಗ ಓದ್ತಾ ಇದ್ದೀರಲ್ಲ,
ಸಚಿವರ ಮೌಖಿಕವಾಗಿ
ಇವ್ರಿಗೆ ಕೇಳಕ್ ಆಸಕ್ತಿ ಇಲ್ಲ ಮಾನ್ಯ ಅಧ್ಯಕ್ಷ, ಇವ್ರು ಕುಳ್ಳಿಸ್ದೇ
ಆಯ್ತು
ಇಲ್ಲ, ನಮ್ಮಲ್ಲಿ
ಹೋದ್ರೆ
ಅಲ್ಲ, ನೀವು ಕೂತ್ಕೊಳ್ಳಲ್ಲ, ಈಗ ನೀವು ಕೂತ್ಕೊಳ್ಬೇಕಲ್ಲ.
ದಾಖಲೆ ಇದೆ. ಆ ಸಚಿವರು ಯಾಕೆ ಇವರು ಮತ್ತೆ ಅಧ್ಯಕ್ಷರ ಎರಡು ಡೆತ್
ಯತ್ನ ಸುಮ್ಮನೆ ಎದ್ದು ನಿಂತು ಮಾತ್ರ ಆಗುದಿಲ್ಲ.
ಇವ್ರಿಗೆ ಸತ್ಯ
ನೋಟಲ್ಲಿ ಇದ್ದಿದ್ದನ್ನ
ಈಗ ನೀವು ಅಲ್ಲಿ ಕೂತ್ಕೊಳ್ಳಿ.
ಹೇಳ್ಬಿಟ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ಈಗ ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ, ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡಿ.
ಸತ್ಯ ಹೇಳಕ್ ಆಗಲ್ಲ ನಿಮ್ಗೆ. ಏನ್ ನೀವ್ ಹೇಳ್ದ ಕೇಳ್ಕೊಂಡು ಹೋಗಕ್ಕೆ ಸರ್ಕಾರ ಇರೋದು?
ಆಯ್ತು, ಉತ್ತರ ಕೊಡಿ. ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ.
ಕ್ಲಾರಿಫಿಕೇಶನ್ ಬೇಡ,
ಬೇಡ ಅಂತ ಹೇಳಿದ್ರೆ ಎಲ್ಲ ಉತ್ತರ ಬರ್ಲಿ, ನೀವು ಅರ್ಧ ಬರ್ಧ ನೀವು ಮತ್ತೆ ಮಾತಾಡಲಿಕ್ಕೆ ಆಗ್ತದ?
ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ಸತ್ಯ ಬೇಕಾಗಿದೆ.
ಅವ್ರು ಓದ್ಲಿ.
ನಮಗೆ ಕ್ಲಾರಿಫಿಕೇಶನ್
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಉತ್ತರ.
ನಾನು
ಬೇಕಾಗಿಲ್ಲ, ನಮಗೆ ಸತ್ಯ ಬೇಕಾಗಿದೆ,
ಹೌದಾ, ಸುಮ್ಮನೆ ಕೊಡ್ಲಿಕ್ಕೆ ಹೇಳಿ.
ನೀವು ನಿಮಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸತ್ಯ ಬೇಕಾಗಿದೆ
ನಿಮ್ಗೆ ಸರಿಯಾದ ಉತ್ತರ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅವರನ್ನು.
I don't
ಅಧ್ಯಕ್ಷರೇ, ಸತ್ಯ ಬೇಕಾಗಿದೆ.
ಡೆತ್ ನೋಟು ಮತ್ತೆ ಫೋನ್ ಕಾನ್ವರ್ಸೇಷನ್
I don't afraid of you.
ಆಯ್ತು, ನೀವು
ಎರಡನ್ನೂ ಓದ್ಬಿಡ್ಲಿ.
I don't afraid you.
ಕೂತ್ಕೊಳ್ಳಿಕ್ಕೆ ಉತ್ತರ ಬರ್ಲಿ. ನೀವು ಕೂತ್ಕೊಳ್ಳಿಕ್ಕೆ ಹೇಳಿ ಅವರಿಗೆ, ನಿಮ್ಮಲ್ಲಿ ಕೂತ್ಕೊಳ್ಳಿಕ್ಕೆ
ಕೇಳಕ್ ಇಷ್ಟ ಇಲ್ಲ,
ಅದೇ
ಹೇಳಿ.
ಅದೇ ಓದ್ತೀನಲ್ಲ ನಾನು.
ಇಡೀ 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 ಪ್ರಕರಣ ಮುಚ್ಚಿ ಹಾಕುವಂತ ವ್ಯವಸ್ಥಿತವಾಗಿ
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್, ಅವ್ರಿಗೆ ಯಾವ್ದು ಬೇಕೋ ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಕುತಂತ್ರ ನಡೆದಿದೆ.
ಅದು ಮತ್ತು ಫೋನ್ ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿದ್ರೆ ಅವೆರಡು ಓದ್ಬಿಡ್ಲಿ, ಎರಡು ಓದ್ಬಿಡ್ಲಿ, ಎರಡು ಓದ್ಲಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಎರಡು ಕೂತ್ಕೊಳ್ಳಿ ನೋಡುವ. ನೀವು ಎರಡು ಕೂತ್, ನೀವೆಲ್ಲರೂ ಕೂತ್ಕೊಳ್ಳಿ.
ಆದ್ರೆ ಸತ್ಯ ಯಾಕೆ ಮುಚ್ಚಿ ಹಾಕ್ತಾ
ಈಗ ಅದನ್ನು ನೋಡಿ, ಅನಗತ್ಯವಾಗಿ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ.
ಲೂಟಿ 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 ಲೂಟಿ
ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಇದೆ ಡೆತ್ ನೋಟ್ ಒಂದ್ಸಲ ನೋಡ್ಕೊಳ್ಳಿ.
ಲೂಟಿ.